ನಾವು ದೀಡ್ ತಿಂಗಳ
ಒಂದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ನಾವು ದೀಡ್ ತಿಂಗಳ ಹತ್ರ ಕಂಪ್ಲೇಂಟ್ ಕೊಟ್ಟ ನಮ್ಮ ವಾರ್ಡ್ ನಲ್ವತ್ತೆಂಟು ನಂಬರ್ ವಾರ್ಡ್ ಬರುತ್ತೆ. ಕಿಶನ್ ಬೆಳಗಾವ್ ಅವ್ರು ನಮ್ಮ ಕಾರ್ಪೊರೇಟರ್ ರೀ, ಅವ್ರು ನೋ ರಿಪ್ಲೈ. ಆದ್ರೂ ಮುನ್ಸಿಪಾಲ್ಟಿ ನಾವು ಕಂಪ್ಲೇಂಟ್ ಕೊಟ್ಟು ಎಲ್ಲಾ ಮಾಡಿದ್ರು, ನಾಳೆ ಬರ್ತೀವಿ ಬೆಳಗ್ಗೆ ಬರ್ತೀವಿ ಅಂದ್ರೆ ಇನ್ನೂ ಮಟ್ಟ ಏನ್ ಬಂದಿಲ್ರಿ ಅವರು. ನಮ್ಮ ಮನೆಯಲ್ಲಿ ಎಲ್ಲರೂ ಜ್ವರ ನೆಗಡಿ ಎಲ್ಲ ಬಂದು ಬಹಳ ತ್ರಾಸ ಆಗ್ತೈತಿ ನೀರು. ನಮ್ಮ ಮನೆಯೊಳಗೆ ಹೋಗಿದ್ರಿ ನೀರೆಲ್ಲ ನೀರೆಲ್ಲ ನಮ್ಮ ಮನೆಯಿಂದ ಹೊರಗೆ ತಗೋತಿದ್ ನಾವು ನೀರು. ನಮ್ಗೆ ಎಷ್ಟು ಸಮಸ್ಯೆ ಆಗಿದೆ. ತೆ- ವರ್ಷಕ್ಕೊಮ್ಮೆ ಟ್ಯಾಕ್ಸ್ ಕಟ್ತೀವ್ರಿ, ಪ್ರಾಂಪ್ಟ್ ಟ್ಯಾಕ್ಸ್ ಕಟ್ಟಿದ್ರು ಮತ್ತೆ ಈ ಹಣೆ ಬಾರಿದೆ ನಮಗೆ. ಈಗ ಮುಂದೆ ಏನ್ ಮಾಡ್ಬೇಕು ಹೇಳಿ ಸರ್ ನಾವು?
ಈಗ ನೀವು ಕಂಪ್ಲೇಂಟ್ ಯಾರಿಗೆ ಕೊಟ್ರಿ ನೀವು?
ನಾವು ಎಚ್ ಡಿ ಕೊಟ್ಟಿವ್ರಿ, ಆನ್ಲೈನ್ ಕೊಟ್ಟಿವಿ ನಾವು ಕಂಪ್ಲೇಂಟ್.
ಆನ್ಲೈನ್
ಹಾ, ಕಂಪ್ಲೇಂಟ್ ಎಕ್ಸ್ಪೆಕ್ಟ್ ಮಾಡಿದಾರೆ ನಮ್ಗೆ ಅವರು.
ಎಷ್ಟು ದಿನ ಆತು ಕೊಟ್ಟು?
ದೀಡ್ ತಿಂಗಳು ಆಯ್ತು ನಾನು ಕೊಟ್ಟು. ದೀಡ್ ಇನ್ನೂ ರಿಪ್ಲೈ ಆಗಿಲ್ಲ ನಮ್ಗೆ, ಏನು ರಿಪ್ಲೈ ಆಗಿಲ್ಲ. ಮೇಡಮ್ ಅವ್ರಿಗೆ ಶ್ರುತಿ ಮೇಡಮ್ ಅಂತ ಅದಾರ ಇಂಜಿನಿಯರ್ ಅವರು, ಅವ್ರೇನ್ ಹೇಳ್ತಾರೆ ಕಳಿಸ್ತೇನೆ ಮಾಡಿಸ್ತೇನೆ ಅಂತಾರ.
ಏ ಸಂಬಂಧಪಟ್ಟ ಅಧಿಕಾರಿ ಯಾರು ಬಂದಿಲ್ಲ?
ಯಾರು ಬಂದಿಲ್ಲ ಸರ್ ನೋಡಕ್ಕೆ. ಕಂಪ್ಲೇಂಟ್ ಕೊಟ್ಟರೆ ಯಾರು ಬಂದಿಲ್ಲ. ಒಂದು ತಿಂಗಳು ನಾವು ಕೊಟ್ಟು ಕಂಪ್ಲೇಂಟ್. ಇದು ಬ್ಲಾಕ್ ಆಗಿ ಎಲ್ಲ ಮನೆ ನೀರು ಬಂದು ಎಲ್ಲ ಮನೆಯಲ್ಲಿ ನೆಗಡಿ ಜ್ವರ ಕೆಮ್ಮು ಬಂದಿದೆ.
ನಿಮ್ಮ ಮನೆಯವ್ರು ಅಷ್ಟೇ ಬಂದೇವ ಮತ್ತ್ ಬೇರೆ ಮನೆ?
ಎಲ್ಲ ಬಂದಿದೆ ಸರ್, ಎಲ್ಲ ಬ್ಲಾಕ್ ಮಾಡ ಸರ್ ಇಲ್ಲಿ. ಎಲ್ಲ ಎಲ್ಲ ಬಂದ್ ಮಾಡ್ಬಿಡ್ತಾರೆ ಸರ್ ಇವರು.
ಗ್ಯಾರೇಜ್ ಕಡೆ ಎಲ್ಲ ಬಂದಿದೆ ಸರ್.
ಎಲ್ಲಾರ
ಎಲ್ಲ ತಮ್ಮ ಎಲ್ಲ ಬಂದ್ ಮಾಡ್ಕೊಂಡ್ಬಿಟ್ರೆ ಆ ನೀರು ನಮ್ ಕಡೆ ಸ್ಟಾಕ್ ಆಗಿ ನಮ್ಗೆ ಹೊರ ಬರ್ತಾ ಇದೆ ಸರ್. ಇದು ನಮ್ಗೆ ಬಹಳ ಸಮಸ್ಯೆ ಆಗೈತೆ. ಇದಕ್ಕೆ ಪರಿಹಾರ ಕೊಡ್ಬೇಕು ಸರ್ ನೀವು. ಏನ್ ಮಾಡ್ತೀರಿ ಮಾಡಿ ಸರ್ ನೀವು.
ಇದಕ್ಕ ಏ- ಸಂಬಂಧಪಟ್ಟ ಅಧಿಕಾರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ಸರ್, ಬಂದ್ ನೋಡ್ಲಿ ಸರ್ ಮೊದಲು ಅವರು. ಏನಾಗಿದೆ ಸಮಸ್ಯೆ ನಮ್ಗೆ ತೋರಿಸ್ಬೇಕಲ್ಲ ಸರ್ ಅವರು. ವರ್ಷಕ್ಕೊಮ್ಮೆ ಟ್ಯಾಕ್ಸ್ ತಗೊಂತಾರೆ, ಎಲ್ಲ ತಗೊಂತಾರೆ. ಕ್ಲೀನ್ ಮಾಡಿಂದ ಏನ್ ಫಾಯ್ದೆ ಸರ್ ಇದು? ಎಸ್ ಡಿ ಎಂ ಇದು ಏನ್ ಪ್ರಾಬ್ಲಮ್ ಹೇಳಿರ್ತದೆ, ನಾವು ಏನ್ ಮಾಡ್ಬೇಕು ಹೇಳ್ರಿ. ಮನೆಯಿಂದ ಎಲ್ಲ ರಾಡಿಯಾಗಿ ಎಲ್ಲ ಜ್ವರ ಕೆಮ್ಮು ನೆಗಡಿ ಬರ್ತಾ ಇದೆ. ಯಾರು ರಿಪ್ಲೈ ಮಾಡತ್ತಾ ಇರಲ್ಲ ಸರ್. ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಾವು, ಕಂಪ್ಲೇಂಟ್ ಕೊಟ್ಟು ಯಾರು ರಿಪ್ಲೈ ಮಾಡಿಲ್ಲ ಸರ್ ಇನ್ನು. ಬೋಲ ಬಾತ್ ಕರೋ ನಮ್ಮ.
ಎಲ್ಲರಿಗೂ ನಮಸ್ಕಾರ ಸಾಹೇಬ್ರು. ಏನಿದೆ ಪ್ರಯಾಣ ನಮ್ಗೆ ಏನ್ ಗೊತ್ತಾಯ್ತಲ್ಲ ಸರ್, ಬಾಳ ಹೇಳಿ ಹೇಳಿ ಸಾಕಾಯ್ತು. ಆಮೇಲೆ ಇದು ದೀಡ್ ತಿಂಗಳದ ಚಾಲೂ ಐತಿ ನಮ್ಗೆ. ಇಲ್ಲಿ ಬಾಜು ದುರ್ಗಾ ಗ್ಯಾರೇಜ್ ನಮ್ಗೆ ಗ್ಯಾರೇಜ್ ಐತಿ ಸರ್. ಅಲ್ಲಿ ಕುಂದ್ರಕ್ ಆಗೋದಿಲ್ಲ ಸರ್. ಇದು ಆ, ವಾಸನೆ ಕುಂದ್ರಕ್ ಆಗೋದಿಲ್ಲ, ಅಷ್ಟು ತ್ರಾಸ ಆಗ್ಬಿಟ್ಟೈತಿ. ದಯವಿಟ್ಟು ಎಲ್ಲರಿಗೂ ಅದಾಗ್ರಿ ಹೇಳಿ ಹೇಳಿ ಸಾಕಾಯ್ತು. ಮುಂದೆ ನೀವು ಒಂದ್ ಸ್ವಲ್ಪ ಇದು ಹಾಕಿದ್ರೆ ಬಾಳ ಚಲೋ ಆಗ್ತೈತಿ.
ನೀವು ಅಧಿಕಾರಿಗಳು ಏನ್ರ ಮ- ಮಾಹಿತಿ ತಿಳಿಸಿದಾರ ರೈತರ?
ಎಲ್ಲ ಎಲ್ಲ ತಿರ್ಸಿವಿ ಸರ್. ಎಲ್ಲ ಹೇಳಿದ್ರೆ ಏನ
ಅಲ್ಲ, ಕಂಪ್ಲೇಂಟ್ ಕೊಟ್ರು ಅವ್ರೊಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅವ್ ನಾವು ಕಂಪ್ಲೇಂಟ್ ಕೊಟ್ಟಿವಿ ಸರ್, ಎಲ್ಲ ಕಂಪ್ಲೇಂಟ್ ಕೊಟ್ಟಿವಿ.
ನೀವು
ಇಬ್ರು ಎಲ್ಲ ಕೂಡಿ ಕಂಪ್ಲೇಂಟ್ ಕೊಟ್ಟಿವಿ. ಎಲ್ಲ ಎಷ್ಟು ನಾವು ಅದೇವಿ ಇಲ್ಲಿ ಎಲ್ಲ ಕಂಪ್ಲೇಂಟ್ ಕೊಟ್ಟಾರ ಸರ್. ಏನ್ ನಮ್ ದರ್ಕಾರ ಮಾಡಾಕ್ತಾ ಇರಲ್ಲ ಸರ್. ಏನೈತಿ ಸ್ವಲ್ಪ ಮಾಡಿದ್ರೆ ಬಾಳ ಚಲೋ ಆಗ್ಬಿಟ್ಟೈತಿ. ಎಲ್ಲಾರು ಉದ್ದಾರ ಚಲೋ ಆಗೈತಿ.
ಬರ್ರಿ ಬರ್ರಿ.
ಹಾ.
ಈ ಮಳಿ ಬಂದಾಗ ಅಷ್ಟೇ ಸಮಸ್ಯೆ ಆಗ್ತದೆ.
ಇಲ್ಲ ಇಲ್ಲ, ಮಳಿ ಇಲ್ರಿ. ಮಳಿ ನಮ್ ನೀರ್ ಎಲ್ಲ ಇಲ್ಲೇ ಬರ್ತಾವ್ರಿ. ಮಳಿ ಅಲ್ಲಿ ಮ್ಯಾಲಿಂದ ಎಲ್ಲ ತಳಗಿಂದ ಹಿಂಗೆ ಬರ್ತಾವ ಸರ್. ಪೂರಾ ನೀರ್ ನಿಂತ ಎಲ್ಲ ಫ್ಯಾಕ್ಟ್ರಿ ಮನ್ಯಾಗ ಎಲ್ಲ ಬಂದ್ ಬಿಡ್ತಾವ್ರಿ.
ಈಗ.
ಎಷ್ಟ್ ದಿನ ಆಯ್ತು ಪ್ರಾಬ್ಲಮ್ ಚಾಲೂ ಆಗಿ?
ಈಗ ಮ- ಮಡಿ ಮೂರ್ ತಿಂಗಳ ಅಡ್ಚೆ ಚಾಲೂ ಐತಿ ಸರ್, ಅವು ಚಾಲೂನ ಐತಿ ಅದು.
ಪ್ರತಿ ವರ್ಷ ಹಿಂಗ ಆಗ್ತದೆ.
ಹಾ, ಹಂಗಾರಿ ಪ್ರತಿ ವರ್ಷ.
ಮತ್ತೆ ಹೋದ ವರ್ಷ ಯಾಕೆ?
ಆ ಮ್ಯಾಲೆ ಚಂಬರ್ ಐತಿ, ಮ್ಯಾಲೆ ಚಂಬರ್ ಅದನ್ನ ಹರ್ಕೊಂಡ ಬಂದ್ ಬರ್ತೈತಿ. ಇಲ್ಲಿ ಬರ್ತ ಇಲ್ಲಿ ಬರ್ತೈತಿ ನೀರು. ಅಲ್ಲಿ ಮೇಲೆ ಒಂದು ಮೂರು ಚಂಬರ್ ಇದಾವ್ರಿ ಅಲ್ಲಿ ಮೇಲೆ.
हाँ.
ಅಲ್ಲಿ ಚಂಬರ್ ನೀರು ಎಲ್ಲಿ ಇಲ್ಲ, ಅಲ್ಲಿ ಇಲ್ಲಿ ಬರ್ತಾವ್ರಿ. ಅಲ್ಲಿ ಮಿಲ್ನಾಗ ಹೋಗಿ ಎಲ್ಲಾ ನೀರ್ ನಿಂತ್ಬಿಟ್ಟು ಬಿಡ್ತೈತಿ. ದಯವಿಟ್ಟು ಅದಕ್ಕೆ ಪರಿಣಾಮ ಮಾಡ್ಬೇಕಂತ ನಾವು ಬಹಳ ವಿನಂತಿ ಮಾಡ್ಕೊಂತೇನೆ. ಎಲ್ಲ ದಯವಿಟ್ಟು ನಮಸ್ಕಾರ.
ನಮ್ ಗೋಡೌನ್ ಎಲ್ಲ ನೀರ್ ತುಂಬಿಡ್ತಾವು. ಅಲ್ಲಿ ಹಿಂದೆ ಚಾಂಬರ್ ಅಲ್ಲಿ ನೀರ್ ತುಂಬಿಡ್ತಾವ. ಬಾತ್ರೂಮ್ ಇಂದ ರಿಟರ್ನ್ ಚಾಂಬರ್ ಇಂದ ನೀರ್ ಬರ್ತಾವು. ಆಮೇಲೆ ಇಲ್ಲಿ ಗಾಡಿ ಬರಕ್ಕಾಗಲ್ಲ. ಲಾಸ್ಟ್ ಟೈಮ್ ಇಲ್ಲಿ ಫುಲ್ ಒಂದ್ಸಲಿ ಬ್ಲಾಕ್ ಆದಾಗ ಇಲ್ಲಿ ತೆಗ್ ತೆಗ್ದಿದ್ದು ಪೈಪ್ ಚೇಂಜ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವಾಗ ನಾವು ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಪೆನಾಲ್ಟಿ ಕಟ್ಟಿದ್ವಿ ಪಾಲಿಕ್ಯಾಬ್ ಕಂಪ್ನಿಗೆ. ಯಾಕಂದ್ರೆ ಅವ್ರದ್ದು ಗಾಡಿ ಒಂದ್ಸಲಿ ಬಂತಂದ್ರೆ ಒಂದ್ ದಿವಸದ ಹಾಲ್ಟಿಂಗ್ ಚಾರ್ಜ್ ಮೂವತ್ ಸಾವಿರ ರೂಪಾಯಿ ಕೊಡ್ಬೇಕು ನಾವು ಅವ್ರಿಗೆ. ಅವ್ರಿಗೆ ನಾಲ್ಕ್ ನಾಲ್ಕು ದಿನ ನಾವು ಗಾಡಿ ಹೋಲ್ಡ್ ಮಾಡಿ ಕೂತಿದ್ವಿ. ಆಮೇಲೆ ಇಲ್ಲಿ ನಮ್ದು ಒಳಗಡೆ ಲೋ- ನೋಡಿದೀರಾ ನೀವು, ಲಕ್ಷಾಂತರ ರೂಪಾಯಿ ಮೆಟೀರಿಯಲ್ ಬಿದ್ದಿದೆ. ಎಲ್ಲ ಕೇಬಲ್ ಅದ್ರ ಚಾಂಬರ್ ನೀರ್ ಹಾಕಿ ಹಚ್ಚಿ ಯಾರು ಕೇಬಲ್ ತಗೊಂತಾ ಇಲ್ಲ. ಅದನ್ನ ಕೇಬಲ್ ಎಲ್ಲ ಹಾಳಾಗಕತ್ತಾವ ನಮ್ದು. ಈಗ ನಾವ್ ಏನ್ ಮಾಡಬೇಕು? ನಮ್ಮ ಓನರ್, ಈಗ ಓನರ್ ಹೇಳಿದ್ರೆ ಓನರ್ ಹೇಳ್ತಾರೆ ಕಾರ್ಪೊರೇಷನ್ ಹತ್ರ ಮಾತಾಡ್ಬೇಕು. ಕಾರ್ಪೊರೇಷನ್ ಇಂದ ಯಾರು ರಿಪ್ಲೈ ಮಾಡ್ತಾ ಇಲ್ಲ. ಈಗ ಸಾಯೋದ್ ಸಾಯೋದ್ ನಾವ್ ಸಾಯಕತ್ತೀವಿ. ಯಾರು ಬೇರೆ ಯಾರು ಇದ್ರಲ್ಲಿ ಇದ್ ಮಾಡ್ತಾ ಇಲ್ಲ. ಸಫರ್ ಆಗೋದ್ ನಾವೇ. ಕಂಪ್ಲೀಟ್ ಆಗಿ ಸಫರ್ ಆಗ್ತಾ ಇರೋದು ನಾವು ನಾವ್ ಅಷ್ಟೇ. ಬೇರೆ ಯಾರು ಸಫರ್ ಆಗ್ತಾ ಇಲ್ಲ ಇಲ್ಲಿ.
ಹಾ ಹಾ
हाँ, ये रोड का भी प्रॉब्लम है, बहुत दिन चल रहा है और एक साल से तो इधर का पानी पड़ रहा है और ये शोरूम का पानी, वो पानी सब आपको चंबर का पूरा लाइन भर रहा बार बार।
ಹ್ಮ್ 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 ಹ್ಮ್
तो उसका क्या भी सोल्यूशन निकालने का बहुत बार कंप्लीट करे, सब करे, तो क्या भी अभी तक उसका क्या भी नहीं कर रहे हो, आ रहे भी नहीं, देख रहे। हमारे खुद के पैसे से खर्चा बहुत कर रहे हैं अभी।
ऑलरेडी हाँ.
चालीस पचास हजार रुपये खर्चा कर को काम करें तो भी हल नहीं हो रहा काम उसका।
हाँ. तो आगे आगे के दिन में आप क्या होराಟ करने वाले हैं कैसा?
अब वो तो हमें ये सब करने का प्लान कर रहे हैं अभी, क्योंकि तो हम एक साल से बोल रहे हैं, कंप्लीट आ तो दस बार देखा है मैं सब भी, तो उसका क्या भी एक विचार नहीं कर रहे हो अभी।
काम नहीं हुआ तो कारपोरेटर कोई आ, आके देखिए क्या कोई आ- विचार?
कौन भी नहीं अभी तक, कौन भी नहीं, कौन भी नहीं है।
कारपोरेटर देखते हैं हमारा हमारा कारपोरेटर नहीं
अभी तक कोई।
कौन भी आए नहीं अभी तक, इतने दिन से इतने।
हाँ।
ಶಾಂತೇಶ್ ಆಕಾಶ್ ಅಂತ ಮಾತಾಡೋದ್ರಿ. ನಾವಿಲ್ಲೇ ಕೆಲಸ ಮಾಡ್ತೀವಿ, ಡೈಲಿ ನೋಡ್ತಿರ್ತೀವಿ ಇಲ್ಲೇ. ಸೊ ಹಿಂಗ ಆತಂದ್ರ ಯಾಲೇ ಸರ್ವಿಸ್ ಸೆಂಟರ್ ಬರ್ತಿರ್ತಾರ, ಹೆಣ್ಮಕ್ಳು ಬರ್ತಿರ್ತಾರ, ಯಾರ ಮುದುಕರು ಬರ್ತಿರ್ತಾರ, ಅವ್ರಿಗೆ ತ್ರಾಸ ಆಗ್ತೈತಿ. ಸೊ ನಾವೇನೈತಿ ಮೇಲಧಿಕಾರಿ ಅವ್ರಿಗೆ ಏನ ರಿಕ್ವೆಸ್ಟ್ ಮಾಡ್ಕೊಂತೇವ ಅಂದ್ರ, ಆದಷ್ಟು ಜಲ್ದಿ ಏನೈತಿ ಇದನ್ನ ನೋಡ್ರಿ, ವ್ಯವಸ್ಥೆ ನೋಡ್ರಿ, ಸ್ವಲ್ಪ ಆದಷ್ಟು ಜಲ್ದಿ ರಿಸೊಲ್ಯೂಷನ್ ಮಾಡ್ರಿ ಅಂತ ಕೇಳ್ಕೊತೀವಿ.
ಗಾಡಿ ಹಾಕೊಂಡ್ ಬಿಟ್ಟಲ್ರಿ.
ಆಕ್ಚುಲಿ ನಮ್ದು ಶೋರೂಮ್ ಲೊಕೇಶನ್ ಬಂದ್ಬಿಟ್ಟು ಆ, ಗೋಕುಲ್ ರೋಡ್ ಸರ್, ಈಗ ಬನ್ನಿ ಗಿಡ ಶಾಪ್ ಅಪೋಸಿಟ್. ಇಲ್ಲಿ ಬಂದ್ಬಿಟ್ಟು ದ- ದಿನ ಏನಿಲ್ಲ ಅಂದ್ರೆ ನೂರಾರು ಜನ ಕಸ್ಟಮರ್ಸ್ ಬರ್ತಿರ್ತಾರೆ. ಸೊ ಈ ಡ್ರೈನೇಜ್ ಪ್ರಾಬ್ಲಮ್ ಆಗಿ ಒನ್ ಮಂತ್ ಆಯ್ತು ಕಂಪ್ಲೇಂಟ್ ಮಾಡ್ಬಿಟ್ಟು, ಇವತ್ತಿನವರು ಯಾರು ಅದ್ರ ಬಗ್ಗೆ ರೆಸ್ಪಾನ್ಸಿಬಿಲಿಟಿ ತಗೋತಾ ಇಲ್ಲ. ಸೊ ಆದಷ್ಟು ಜಲ್ದಿನ ಬೇಗ ಸಾರ್ಟ್ ಔಟ್ ಮಾಡ್ಕೊಡಿ, ನಮಗೂ ತುಂಬಾ ಯೂಸ್ಫುಲ್ ಆಗ್ತದೆ ಸರ್. Thank you.